ಎಂ ಎಂ ಹಿಲ್ಸ್ ಅಲ್ಲಿ ಏನು ಐದು ಹುಲಿಗಳ ಸಾವಾಗಿತ್ತು, ಅದ್ರ ಬಗ್ಗೆ ಉನ್ನತ ಅಧಿಕಾರಿಗಳ ಒಂದು ತಂಡವನ್ನು ರಚನೆ ಮಾಡಿದೆ. ವರದಿ ಬಂದಿದೆ. ವರದಿ ಆಧಾರದ ಮೇಲೆ ಇವತ್ತು ಮೇಲ್ನೋಟಕ್ಕೆ ಯಾರ್ಯಾರು ನಿರ್ಲಕ್ಷ್ಯ ಮಾಡಿದ್ದಾರೆ ಡಿ ಸಿ ಎಫ್ ಗೆ ಸೇರಿಸಿಕೊಂಡು ಅವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸಿದ್ದೇವೆ, ಅಮಾನತು ಮಾಡಿದ್ದೇವೆ, ತನಿಖೆ ನಡೀತಾ ಇದೆ. ವರದಿಯಲ್ಲಿ ಇವತ್ತೊಂದು ಎಸ್ ಒ ಪಿ ಅಂದ್ರೆ ನಾವು ಜಾನುವಾರು ಮೃತಪಟ್ಟಂತ ಸಂದರ್ಭದಲ್ಲಿ, ಕ್ಯಾಟ್ಲ್ ಅಟ್ಯಾಕ್ ಆಗಿದ್ದಂತ ಸಂದರ್ಭದಲ್ಲಿ ಏನೇನು ಕ್ರಮ ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಆ ಒಂದು ಸಲಹೆಯನ್ನು ಅವರೆಲ್ಲ ಕೊಟ್ಟಿದ್ದಾರೆ. ಅದೆಲ್ಲವನ್ನು ಜಾರಿಗೆ ಮಾಡಬೇಕು ಅಂತ ಹೇಳಿ ನಾನು ಈಗಾಗಲೇ ಎಲ್ಲ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ. ಇಂಥ ಪ್ರಕರಣಗಳು ಮರುಕಳಿಸಬಾರದು ಅಂತ ಹೇಳಿ ಹೇಳಿದ್ದೇನೆ. ಅದಾದ್ಮೇಲೆ ಇನ್ನೊಂದು ಹುಲಿ ಮತ್ತೆ ವಿಷಪ್ರಾಶನದಿಂದ ಸತ್ತೋಗಿದೆ. ಹೀಗಾಗಿ ಅದರ ಪ್ರಕರಣದಲ್ಲಿಯೂ ಸಹಿತ ಯಾರು ಆರೋಪಿಗಳಿದ್ದಾರೆ ಆರೋಪಿಗಳಿಗೆ ದಸ್ತಗಿರಿ ಮಾಡಲಾಗಿದೆ, ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಜರುಗಿಸಲಾಗ್ತಾ ಇದೆ. ಮತ್ತೆ ಅದ್ರಲ್ಲಿ ವಿಶೇಷವಾಗಿ ಅರಣ್ಯದ ಅಂಚಿನಲ್ಲಿರುವಂತ ಏನು ಜನ ಇದ್ದಾರೆ, ಆ ಜನರ ಜೊತೆಯಲ್ಲಿ ನಿರಂತರವಾಗಿ ಸಂಪರ್ಕದಲ್ಲಿ ಇಟ್ಕೊಂಡು ಅವರನ್ನು ವಿಶ್ವಾಸದಲ್ಲಿ ತೆಗೆದುಕೊಂಡು ಅವರ ಸಹಕಾರ ಪಡೆದು ಏನು ವನ್ಯಜೀವಿ ಸಂರಕ್ಷಣೆ ಕಾಯ್ದೆ ಇದೆ, ಅರಣ್ಯ ಸಂರಕ್ಷಣೆ ಕಾಯ್ದೆ ಇದೆ, ಇವೆಲ್ಲಾ ಕಾಯ್ದೆಗಳ ಬಗ್ಗೆ ಅವರಿಗೆ ಅರಿವನ್ನು ಮೂಡಿಸಿ ಇವತ್ತು ಇಂಥ ಪ್ರಕರಣಗಳು ಆಗದ ರೀತಿಯಲ್ಲಿ ನೋಡಿಕೊಳ್ಬೇಕು ಅನ್ನುವಂತ ಒಂದು ಸಲಹೆಯನ್ನು, ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ.
ಆರೋಪಿಗಳು ಬಂಧಿಸಿದ್ರೆ ಓಕೆ, ಅಧಿಕಾರಿಗಳು ಯಾವ ಕ್ರಮ ಇಲ್ಲ ಸರ್.
ಅಧಿಕಾರಿಗಳಿಗೆ ಅಮಾನತು ಅಂತ ಹೇಳಿದ್ರೆ ಹೆಂಗೆ?
ಅಲ್ಲಿ ಈ ಒಂದ್ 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 ಅಲ್ಲ ಅಲ್ಲ, ಒಂದು ಹುಲಿಗೆ ಒಂದು ಹುಲಿಗೆ ಇತ್ತೀಚೆಗೆ ಆದದ್ದು
ಅಮಾನತು ಅಂದ್ರೆ ಕ್ರಮನೇ ಅಲ್ಲ. ಆ ಒಂದು ಹುಲಿ ಬಗ್ಗೆನೂ ವರದಿ ಬಂದಿದೆ ನೋಡಿ. ಯಾವ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದ್ದಾರೆ, ನಿರ್ಲಕ್ಷ್ಯ ಮಾಡಿದವರ ಮೇಲೆ ನಾವು ನಿರಂತರವಾಗಿ ಕ್ರಮ ತಗೊಳ್ತಾ ಇದ್ದೀವಿ. ಎಷ್ಟು ಮಟ್ಟಿಗೆ ನಿರ್ಲಕ್ಷ್ಯ ಆಗಿದೆ ಅಷ್ಟರ ಮಟ್ಟಿಗೆ ಆ ಒಂದು ಮಟ್ಟಿಗೆ ಕ್ರಮ.
ಸರ್, ಅರಣ್ಯ ಇಲಾಖೆ ಒಳಗಡೆ ಪಬ್ಲಿಕ್ಸ್ಗೆ ಅಲೌ ಇಲ್ಲ ಕೆಲವು ಕಡೆ. ಆದ್ರೆ ಕೆಲವು ಫಾರೆಸ್ಟ್ ಅಧಿಕಾರಿಗಳು ಅವರ ಕುಟುಂಬದವ್ರನ್ನಾಗ್ಬೋದು ಅಥವಾ ಬೇರೆಯವ್ರನ್ನ ಒಳಗಡೆ ಬಿಟ್ಕೊಂಡು ಮೋಜು ಮಸ್ತಿ ಮಾಡ್ತಾರೆ.
ಕಾನೂನು ಎಲ್ಲರಿಗೂ ಒಂದೇ ಇದೆ, ಕಾನೂನಿಗೆ ಮೀರಿ ಯಾರೂ ಇಲ್ಲ. ಕಾನೂನಿಗೆ ಮೀರಿ, ನಿಯಮಾವಳಿಗಳನ್ನು ಮೀರಿ ಎಂತ ದೊಡ್ಡ ಅಧಿಕಾರಿಗಳು ಏನಾದ್ರೂ ಉಲ್ಲಂಘನೆ ಮಾಡಿದ್ರೆ, ನಮ್ ಗಮನಕ್ಕೆ ಬಂದ್ರೆ ತನಿಖೆನೂ ಮಾಡ್ತಾರೆ, ಅವ್ರ ಮೇಲೂ ಕ್ರಮ ಜರುಗಿಸ್ತಾರೆ.
ಕ್ಯಾಂಪ್ಗಳಲ್ಲಿ ನಿರಂತರವಾಗಿ ನಡೀತಿದೆ ಸರ್ ರಾತ್ರಿ ದಿನಗಳಲ್ಲಿ.
ಈಗ ಬಹಳಷ್ಟು ಈ ವಿಷಯಗಳ ಬಗ್ಗೆ ಕೆಲವೊಂದು ದೂರುಗಳು ಬಂದವೆ, ಕೆಲವೊಂದು ದೂರುಗಳ ಬಗ್ಗೆ ಈಗಾಗಲೇ ತನಿಖೆಗೆ ಆದೇಶ ಕೊಟ್ಟಿದ್ದೇನೆ. ಮತ್ತೆ ಇಂಥ ದೂರುಗಳು ಏನೇ ಬಂದ್ರು ಇವೆಲ್ಲವನ್ನು ಈಗ ಒಂದು ತನಿಖಾ ತಂಡ ರಚನೆ ಮಾಡ್ತಾ ಇದ್ದೇನೆ ಉನ್ನತ ಮಟ್ಟದಲ್ಲಿ. ಇವೆಲ್ಲ ವಿಷಯಗಳು ಏನು ಮಾನವ ಪ್ರಾಣಿ ಸಂಘರ್ಷದ ಒಂದು ಕಾರ್ಯಪಡೆ ಅಂತ ಹೇಳಿ ರಾಜ್ಯ ಮಟ್ಟದಲ್ಲಿ ನಾವು ಮಾಡ್ತಾ ಇದ್ದೇವೆ. ಅದರಲ್ಲಿ ವಿಷಯಗಳೆಲ್ಲವನ್ನೂ ಸೇರಿಸಿ ಮಾನವ ಜೀವ ಸಂರಕ್ಷಣೆ ಮಾಡುವಂಥದ್ದು, ವನ್ಯಜೀವಿ ಸಂರಕ್ಷಣೆ ಮಾಡುವಂಥದ್ದು ಮತ್ತು ಇದಕ್ಕೆ ಮುಂಬರುವಂತಹ ದಿನಮಾನಗಳಲ್ಲಿ ಏನೀಗ ಪ್ರಾಣಿಗಳ ಸಂತತಿ ಜಾಸ್ತಿ ಆಗ್ತಾ ಇದೆ, ಸಂಘರ್ಷ ಜಾಸ್ತಿ ಆಗ್ತಾ ಇದೆ, ಎಲ್ಲವನ್ನೂ ತಡೆಗಟ್ಟಲಿಕ್ಕೆ ಏನೇನು ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿ ಅವೆಲ್ಲವನ್ನು ಮಾಡುವಂತಹ ಒಂದು ಆ ಒಂದು ಯೋಜನೆಯನ್ನು ಹಾಕಿಕೊಂಡಿದ್ದೇವೆ.
ಸರ್, ಪದೇ ಪದೇ ಹುಲಿ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ ಸರ್ ಈ ಭಾಗದಲ್ಲಿ ಮಾತ್ರ.
ಹುಲಿ ಸಂರಕ್ಷಣೆ ಯೋಜನೆಗೆ
ಇದಕ್ಕೇನಾದ್ರೂ ವಿಶೇಷವಾದಂತ ಕಾರ್ಯಕ್ರಮ ಏನಾದ್ರು ಇದೆ ಸರ್?
ನೋಡಿ, ಅದಕ್ಕೆ ಇವತ್ತು ಇದೇ ಕಾರಣಕ್ಕಾಗಿ ಚಾಮರಾಜನಗರದಲ್ಲಿ ಒಂದು ಎಲ್ಲ ಹಿರಿಯ ಅಧಿಕಾರಿಗಳು ಸಭೆಯನ್ನು ಕರೆದಿದ್ದೇನೆ. ಅಲ್ಲಿ ಬಹಳ ಸವಿಸ್ತಾರವಾಗಿ ಚರ್ಚೆ ಮಾಡಿ ಮತ್ತು ಎಲ್ಲರ ಸಲಹೆಗಳು ಇರ್ತವೆ. ಅವೆಲ್ಲ ಸಲಹೆಗಳನ್ನು ಸರ್ಕಾರ ಮಟ್ಟದಲ್ಲಿ ಕ್ರೋಢೀಕರಿಸಿ ಒಂದು ಇದಕ್ಕೆ ಶಾಶ್ವತವಾದಂತಹ ಪರಿಹಾರ ಕಂಡುಕೊಳ್ಳುವಂತಹ ಒಂದು ವ್ಯವಸ್ಥೆಯನ್ನು ಮಾಡ್ತೇವೆ.
Sir sir.